ಈ ವಿಡಿಯೋ ಯಾವುದ್ರ ಬಗ್ಗೆ ಅಂತ ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತಾಗಿದೆ. ಹೌದು, ನಾನಿವತ್ತು ಬೆಟ್ಟದ ನಲ್ಲಿಕಾಯಿ ಆರತಿ ಏನು ಮಾಡಿರ್ತೀವಿ ತುಳಸಿ ಹಬ್ಬದಲ್ಲಿ ತುಳಸಿ ಗಿಡಕ್ಕೆ, ಅದನ್ನು ಯಾವುದೇ ಕಾರಣಕ್ಕೂ ಬಿಸಾಡಬಾರ್ದು ಅನ್ನೋ ಒಂದು ವಿಷಯನ ಇಟ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಬಿಸಾಡಬಾರ್ದು, ಅದ್ರ ಹಿಂದೆ ಇರೋ ಕಾರಣ ಏನು, ಹಾಗಾದರೆ ಅದನ್ನು ಯಾವ ರೀತಿ ನಾವು ಉಪಯೋಗ ಮಾಡಬೇಕು ಅನ್ನೋದನ್ನು ನಾನು ಈಗ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಈ ಒಂದು ತುಳಸಿ ಹಬ್ಬದಲ್ಲಿ ಅಥವಾ ತುಳಸಿ ವಿವಾಹದಲ್ಲಿ ಸಾಲಿಗ್ರಾಮನ ಮನೆಯಲ್ಲಿ ನಾವು ಪೂಜಿಸೋ ಅಂಥವರಾದರೆ ಅದನ್ನು ಇಟ್ಟು ನಾವು ಪೂಜೆಯನ್ನು ಮಾಡ್ತೀವಿ ಅಥವಾ ತುಳಸಿ ಜೊತೆಗೆ ಸಾಲಿಗ್ರಾಮದ ವಿವಾಹವನ್ನು ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದನೇ ತುಳಸಿ ವಿವಾಹ ಅಂತ ಹೇಳೋದು. ಅದನ್ನು ಇಂದು ಅಂದರೆ ಉತ್ಥಾನ ದ್ವಾದಶಿಯ ದಿನ ಈ ಒಂದು ಆಚರಣೆಯನ್ನು ಮಾಡಲಾಗುತ್ತೆ. ಇನ್ನು ಸಾಧಾರಣವಾಗಿ ಸುಮ್ಮನೆ ಹಾಗೆ ಪೂಜೆ ಮಾಡೋರು ಬೆಟ್ಟದ ನಲ್ಲಿಕಾಯಿನ ಇಡಬೇಕು ಅಂತ ಹೇಳ್ತಾರೆ. ಯಾಕಂದರೆ ಬೆಟ್ಟದ ನಲ್ಲಿಕಾಯಿ ಅಂತ ಹೇಳಿದ್ರೆ ಅದು ಒಂದು ವಿಷ್ಣು ಸ್ವರೂಪ, ಹಾಗೆ ಒಂದು ಸಾಲಿಗ್ರಾಮ ಸ್ವರೂಪ ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ಇನ್ನೂ ಬೇರೆ ಬೇರೆ ರೀತಿಯ ಉದಾಹರಣೆಗಳು ಕೂಡ ಅದಕ್ಕೆ ಇದೆ. ಅಂದರೆ ನಲ್ಲಿಕಾಯಿನ ಯಾಕೆ ಇಡಬೇಕು ಅನ್ನೋದ್ರ ಬಗ್ಗೆ. ಸಾಲಿಗ್ರಾಮವನ್ನು ಎಲ್ಲರ ಮನೇಲಿ ಇಟ್ಟು ಪೂಜೆ ಮಾಡೋದಕ್ಕೆ ಆಗಲ್ಲ. ಯಾಕೆ ಅಂತಂದರೆ ಅದಕ್ಕೆ ತುಂಬಾ ಮಡಿ ಮೈಲಿಗೆ ಎಲ್ಲ ಬೇಕಾಗುತ್ತೆ. ಅದನ್ನು ಈಗಿನ ಕಾಲದಲ್ಲಿ ಎಲ್ಲರೂ ನಡೆಸೋದಕ್ಕೆ ಆಗದೇ ಇರೋ ಕಾರಣ ಸಾಲಿಗ್ರಾಮವನ್ನು ಎಲ್ಲರ ಮನೇಲೂ ಇಟ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಈ ತುಳಸಿ ಹಬ್ಬದಲ್ಲಿ ಬೆಟ್ಟದ ನಲ್ಲಿಕಾಯಿನ ಉಪಯೋಗಿಸಿ ಒಂದು ಆರತಿಯನ್ನು ತುಳಸಿಗೆ ಮಾಡೋದ್ರ ಮೂಲಕ ನಾವು ಒಂದು ಕುಟುಂಬ ರಕ್ಷಣೆಯನ್ನು ಮಾಡಿ ಮಾಡ್ಕೊಳ್ಬೋದು, ಹಾಗೆ ಕುಟುಂಬದ ಏಳಿಗೆಯನ್ನು ಕೂಡ ನಾವು ಕಂಡುಕೊಳ್ಬೋದು ಅಂತ ಹೇಳಲಾಗತ್ತೆ. ಇನ್ನು ಬೆಟ್ಟದ ನಲ್ಲಿಕಾಯಿನ ಉಪಯೋಗಿಸಿ ನಾವು ತುಪ್ಪದ ದೀಪವನ್ನು ಹಚ್ಚಿರ್ತೀವಿ. ತುಪ್ಪದ ದೀಪವನ್ನೇ ಹಚ್ಚಬೇಕು. ಈ ಒಂದು ಬೆಟ್ಟದ ನಲ್ಲಿಕಾಯಿನ ಉಪಯೋಗಿಸಿ ದೀಪವನ್ನು ಹಚ್ಚಿ ಆದ್ದರಿಂದ ನಾವು ಈ ತುಳಸಿ ಮಾತೆಗೆ ಅಥವಾ ತುಳಸಿ ಗಿಡಕ್ಕೆ ನಾವು ಆರತಿಯನ್ನು ಎತ್ತಬೇಕಾಗುತ್ತೆ. ಬೆಳಗ್ಗೆ ಅಥವಾ ಸಂಜೆ ಯಾವಾಗಲಾದರೂ ತೊಂದರೆ ಇಲ್ಲ. ಹಾಗೆ ಇವತ್ತು ಮಾತ್ರ ಅಲ್ಲದೆ ಪೂರ್ತಿ ಕಾ ಕಾರ್ತಿಕ ಮಾಸ ಪೂರ್ತಿ ನಾವು ಹೀಗೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗೆ ನೆಲ್ಲಿಕಾಯಿನ ನಾವು ಸ್ವಲ್ಪ ಅದರ ಮೇಲ್ಮೈಯನ್ನು ಕತ್ತರಿಸಿ ಅಲ್ಲಿ ನಾವು ತುಪ್ಪದ ಬತ್ತಿಯನ್ನು ಇಟ್ಟು ಅದರಲ್ಲಿ ನಾವು ದೀಪವನ್ನು ಹಚ್ಚಿ ಆ ನಂತರ ಬೆಳಗ್ಗೆ ಅದನ್ನು ತುಳಸಿ ಮುಂದೆ ಹಚ್ಚಿ ಇಡ್ತೀವಿ. ಅದನ್ನು ನೀವು ಅಲಂಕಾರ ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಮಾಡ್ಬೋದು. ಒಂದು ತಟ್ಟೆನಲ್ಲಿ ಅಕ್ಕಿ ಹಾಕಿ ಅದರ ಮೇಲೆ ಈ ಒಂದು ನೆಲ್ಲಿಕಾಯಿ ದೀಪಗಳನ್ನ ಇಡ್ಬೋದು, ಅಥವಾ ಹೂಗಳನ್ನು ಇಟ್ಟು ಒಂದು ತಟ್ಟೆನಲ್ಲಿ ಅದ್ರ ಮೇಲೆ ನೆಲ್ಲಿಕಾಯಿ ದೀಪಗಳನ್ನ ಇಡ್ಬೋದು. ಅದು ನಿಮ್ಮ ನಿಮ್ಮ ಅನುಕೂಲ ಅಥವಾ ಇಚ್ಛೆಗೆ ಅನುಸಾರವಾಗಿ ಮಾಡ್ಕೊಳ್ಬೋದು. ಆ ನೆಲ್ಲಿಕಾಯಿಗೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ, ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ರೀತಿಯ ಅಲಂಕಾರ ನಲ್ಲಿಕಾಯಿಗೆ ಮಾಡೋದ್ರಿಂದ ಈ ಒಂದು ವಿಷ್ಣು ಪರಮಾತ್ಮ ತೃಪ್ತಿಗೊಳ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ರೀತಿ ಅಲಂಕಾರ ಮಾಡಿ ಪೂಜೆ ಮಾಡುವಂಥದ್ದು ತುಂಬಾ ಶುಭ ಫಲ ನೀಡುತ್ತೆ. ಹಾಗೆ ನಾನೀಗ ಹೇಳ್ದಂಗೆ ನಲ್ಲಿಕಾಯಿನಲ್ಲಿ ದೀಪದ ಆರತಿ, ನಲ್ಲಿಕಾಯಿ ದೀಪದ ಆರತಿಯನ್ನು ಮಾಡಿ ಅದನ್ನು ಬಿಸಾಡಬಾರ್ದು ಅಂತ ಯಾಕೆ ಅಂತ ಹೇಳ್ತೀನಿ. ಈಗ ನಮಗೆ ಸಾಮಾನ್ಯವಾಗಿ ನಮ್ಮ ಮನೆಗೆ ಯಾರಾದರೂ ಹೆಣ್ಮಕ್ಳು ಬಂದರೆ ಯಾವಾಗಲಾದ್ರೂ, ಈ ಹಬ್ಬ ಸಮಯ ಅಂತಲ್ಲ ಅಥವಾ ರೆಗ್ಯುಲರ್ ದಿನಗಳಲ್ಲಿ ಅಂತಲ್ಲ, ಯಾವಾಗ ನಮ್ಮ ಮನೆಗೆ ಹೆಣ್ಮಕ್ಳು ಬಂದರೂ ಸಹಿತ ನಾವು ಅವರು ವಾಪಸ್ಸು ಹೋಗುವಾಗ ಅವರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಕೊಳ್ಸೋ ಪದ್ಧತಿ ಇರುತ್ತೆ. ಕುಂಕುಮ ತಗೊಂಡು ಹೋಗಿ ಅಂತ ಕರಿತೀವಿ ಅಲ್ವಾ. ಅಂದರೆ ಅಷ್ಟು ಪವಿತ್ರವಾದದ್ದು ಒಂದು ಅರಿಶಿನ ಕುಂಕುಮ ಅನ್ನೋದು ಒಂದು ಮುತ್ತೈದೆಗೆ ಅಥವಾ ಒಂದು ಹೆಣ್ಮಕ್ಳಿಗೆ ಅನ್ನೋದು ಇಲ್ಲಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ನಂಬ್ಕೊಂಡು ಬಂದಿದ್ದೀವಿ. ಹಾಗೆ ಅದು ನಿಜವೂ ಕೂಡ. ಹಾಗೆ ಈ ಒಂದು ತುಳಸಿ ಹಬ್ಬದಲ್ಲಿ ನಾವು ನಮ್ಮ ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಿ ಅಥವಾ ವ್ರತ ಕಥೆಗಳನ್ನು ಓದಿ ನಾವು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಅಥವಾ ನಮ್ಮ ಪದ್ಧತಿಯ ಪ್ರಕಾರ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿರ್ತೀವಿ. ಹಾಗೆ ನಾ ಹೇಳ್ದಂಗೆ ನಲ್ಲಿಕಾಯಲ್ಲಿ ತುಪ್ಪದ ದೀಪವನ್ನು ಬೆಳಗಿರ್ತೀವಿ, ತುಪ್ಪದ ನಲ್ಲಿಕಾಯಿ ಆರತಿನ ಕೂಡ ಮಾಡಿರ್ತೀವಿ ಇಲ್ಲಿ. ಇಂಥ ಸಂದರ್ಭದಲ್ಲಿ ನಾವು ಗೃಹಿಣಿಯರಿಗೆ ಅಥವಾ ಹೆಣ್ಮಕ್ಳಿಗೆ ಕರೆದು ನಾವು ಆ ಕುಂಕುಮವನ್ನು ಕೊಟ್ಟು ಕಳಿಸಿರ್ತೀವಿ. ಕುಂಕುಮದ ಜೊತೆಗೆ ನಮಗೆ ಏನು ನಮ್ಮ ಅನುಕೂಲಕ್ಕೆ ತಕ್ಕನಾಗಿ ಇರುತ್ತೆ ಅಂದರೆ ಎಲೆ, ಅಡಿಕೆ, ಹಣ್ಣುಗಳು, ಯಾವುದಾದ್ರೂ ಒಂದು ಹಣ್ಣು, ಬಾಳೆಹಣ್ಣಿಟ್ಟರೆ ಎರಡು ಇಡಬೇಕು, ಒಂಟಿ ಇಡಬಾರ್ದು. ಬೇರೆ ಹಣ್ಣಿಟ್ಟರೆ ಒಂದು ಇಡ್ಬೋದು, ಅಂದರೆ ಸೇಬು ಹಣ್ಣಾಗಿರ್ಬೋದು, ದಾಳಿಂಬೆ, ಹೀಗೆ. ಹಾಗೆಯೇ ಒಂದು ತೆಂಗಿನಕಾಯಿ, ಒಂದು ಕಣ ಅಂದರೆ ಬ್ಲೌಸ್ ಪೀಸು, ಮತ್ತು ಪ್ರಸಾದಕ್ಕೆ ಏನು ಮಾಡಿರ್ತೀರ ಅದು, ಹಾಗೆ ನಿಮಗೆ ಇಚ್ಛೆ ಇದ್ದರೆ ಬಳೆ ಅಥವಾ ಸ್ವಲ್ಪ ದಕ್ಷಿಣೆ, ಹೀಗೆ ನಿಮ್ಮ ನಿಮ್ಮ ಅನುಕೂಲ ಅಥವಾ ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೀವು ಕುಂಕುಮವನ್ನು ಕೊಟ್ಟು ಕಳಿಸ್ಬೋದು. ಹೀಗೆ ಎಲ್ಲ ದಿನಗಳಿಗಿಂತ ನಾವು ತುಳಸಿ ಹಬ್ಬದಲ್ಲಿ ನಾವು ಹೆಣ್ಮಕ್ಳಿಗೆ ನೀಡುವಂಥ ಅರಿಶಿನ ಕುಂಕುಮದ್ದು ಒಂದು ಶಕ್ತಿ ಏನಿರುತ್ತೆ ಅದು ತುಂಬಾ ಇರುತ್ತೆ. ಅಂದಿನ ದಿನ ಬೇರೆಯವ್ರ ಮನೆಗೆ ಹೋಗಿ ಅರಿಶಿನ ಕುಂಕುಮ ತಗೊಳ್ಳೋ ಹೆಣ್ಮಕ್ಳಿಗೂ ಹಾಗೆ ಅದನ್ನು ಕೊಡೋ ಹೆಣ್ಮಕ್ಳಿಗೂ ಒಂದು ಸೌಭಾಗ್ಯ ಸೃಷ್ಟಿಯಾಗುತ್ತೆ ಅಂತ ಹೇಳ್ತಾರೆ. ಅಷ್ಟು ಒಂದು ಫಲದಾಯಕ ಪವಿತ್ರತೆ ಇರುತ್ತೆ ಅಂತ ಹೇಳಲಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಇಂದು ನಾವು ಆ ತುಳಸಿಗೆ ಅಷ್ಟು ಒಂದು ಭಕ್ತಿಪೂರ್ವಕವಾಗಿ ನಮ್ಮ ಕೈಲಾದ ಒಂದು ನೈವೇದ್ಯವನ್ನು ಮಾಡಿ, ಹಾಗೆ ನೆಲ್ಲಿಕಾಯಿ ಆರತಿಯನ್ನು ಮಾಡಿ, ಅದರ ದೀಪವನ್ನು ಹಚ್ಚಿಟ್ಟು ನಮ್ಗೆ ಅನುಕೂಲದ ಪ್ರಕಾರವಾಗಿ ನಾವು ಪೂಜೆಯನ್ನು ಮಾಡಿರ್ತೀವಿ. ಅದ್ರ ಫಲಗಳೆಲ್ಲ ನಮಗೆ ದೊರೆಯೋದು ಯಾವಾಗ? ನಾವು ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಕಳಿಸಿದಾಗ, ಅದಕ್ಕೆ ಅಂತಲೇ ಅವ್ರನ್ನ ಕರೆದು ಅರಿಶಿನ ಕುಂಕುಮ ಕೊಟ್ಟು ಕಳಿಸಿದಾಗ. ಸೊ ಅದರಿಂದ ಏನಾಗುತ್ತೆ, ಆ ನಲ್ಲಿಕಾಯಿ ದೀಪದಲ್ಲಿ ಇರೋ ಒಂದು ಪಾಸಿಟಿವ್ ಎನರ್ಜಿ ಏನಿರುತ್ತೆ, ಒಂದು ಸಕಾರಾತ್ಮಕ ಶಕ್ತಿ ಏನಿರುತ್ತೆ, ಒಂದು ದೈವಿಕ ಶಕ್ತಿ ಏನಿರುತ್ತೆ, ಆ ಶಕ್ತಿ ಕೂಡ ಆ ಒಂದು ಕುಂಕುಮ ತಗೊಳ್ಳೋ ಹೆಣ್ಮಕ್ಳಿಗೂ ಸಹ ಸೇರುತ್ತೆ, ಹಾಗೆ ಕೊಡುವಂತಹ ಹೆಣ್ಮಕ್ಳಿಗೂ ಸಹಿತ ಇರುತ್ತೆ. ಹಾಗಾಗಿ ಆ ಬೆಟ್ಟದ ನಲ್ಲಿಕಾಯಲ್ಲಿ ಅಷ್ಟು ಶಕ್ತಿ ಇರುತ್ತೆ. ನೀವು ಅದನ್ನು ಪೂಜೆ ಎಲ್ಲ ಮಾಡಿದ ನಂತರ ಅದನ್ನು ಹಾಗೆ ಮರುದಿನಕ್ಕೆ ಬಿಸಾಕಿಬಿಟ್ರೆ ಅದರಲ್ಲಿರೋ ಶಕ್ತಿ ಎಲ್ಲ ನಾವು ನಮ್ಮ ಕೈಯಾರೆ ನಾವೇ ಕಳ್ಕೊಂಡ ಹಾಗೆ ಆಗುತ್ತೆ. ಯಾಕಂದರೆ ಅದರಲ್ಲಿ ಅಷ್ಟು ಶಕ್ತಿ ಇರುತ್ತೆ. ವರ್ಷ ಪೂರ್ತಿ ನಾವು ಈ ಒಂದು ನೆಲ್ಲಿಕಾಯಿಗಳನ್ನ ಉಪಯೋಗಿಸಿ ನಾವು ಆರತಿ ಮಾಡೋದಿಲ್ಲ ಅಥವಾ ದೀಪ ಹಚ್ಚೋದಿಲ್ಲ. ಈ ಒಂದು ಹಬ್ಬಕ್ಕೆ, ತುಳಸಿ ಹಬ್ಬಕ್ಕೆ ಅದು ಶ್ರೇಷ್ಠವಾದ ಒಂದು ದೀಪ ಅಂತ ಹೇಳಲಾಗುತ್ತೆ. ನೀವು ಬೆಳ್ಳಿ ಬಟ್ಲಲ್ಲಿ ತುಪ್ಪ ಹಾಕಿ ದೀಪ ಹಚ್ಚಿಟ್ರು ಕೂಡ ಈ ಒಂದು ನಲ್ಲಿಕಾಯಿ ದೀಪಕ್ಕೆ ಸಮ ಅಲ್ಲ ಅಂತ ಹೇಳಲಾಗುತ್ತೆ. ಅಷ್ಟು ಶಕ್ತಿ ಇರೋ ಒಂದು ದೀಪವನ್ನು ನಾವು ಹಚ್ಚಿ ಅದರಲ್ಲಿ ಆರತಿ ಮಾಡಿ ಬಂದ ಹೆಣ್ಮಕ್ಳಿಗೆ ಕುಂಕುಮ ಕೊಟ್ಟಿರ್ತೀವಿ ಅಂದರೆ ಎಷ್ಟು ಒಂದು ಪವಿತ್ರತೆ ಇರುತ್ತೆ, ಎಷ್ಟು ಒಂದು ಸಕಾರಾತ್ಮಕ ಶಕ್ತಿ ಇರುತ್ತೆ, ಹೌದಲ್ವಾ? ಹಾಗಾಗಿ ನಾವು ಆ ನಲ್ಲಿಕಾಯಿನ ಮರುಬಳಕೆ ಮಾಡಬಹುದು. ಹೇಗೆ ಅಂತ ಹೇಳಿದ್ರೆ, ಮರುದಿನ ಅದನ್ನು ಏನು ಮೇಲೆ ಸ್ವಲ್ಪ ತೆಗೆದು ಅದರಿಂದ ನಾವು ದೀಪವನ್ನು ಹಚ್ಚಿರ್ತೀವಿ, ಅದನ್ನು ಮತ್ತೆ ಮರುದಿನಕ್ಕೆ ಆ ಬತ್ತಿಯನ್ನು ತೆಗೆದು ಇನ್ನೊಂದು ಸ್ವಲ್ಪ ಅದನ್ನು ನೀಟ್ ಕ್ಲೀನ್ ಮಾಡಿಕೊಂಡು ಅಥವಾ ಇನ್ನೊಂದು ಸ್ವಲ್ಪ ಮೇಲ್ಗಡೆ ಎಲ್ಲ ಕೆತ್ತಿ ಅದರ ಮೇಲೆ ನಾವು ಮತ್ತೆ ಹೊಸದಾಗಿ ಹೂ ಬತ್ತಿನ ಹಾಕಿ ಅಥವಾ ನಾರ್ಮಲ್ ಬತ್ತಿನ ಹಾಕಿ ದೀಪವನ್ನು ಹಚ್ಚಿ ಬೆಳಗ್ಬೋದು ಮರುದಿನಕ್ಕೆ. ಅಂದರೆ ನಾಳೆ ಬೆಳಗ್ಗೆ, ನಾಳೆ ಸಂಜೆ ಹೀಗೆ ಆರತಿಯನ್ನು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಅದಾದ ನಂತರ ಅದನ್ನು ಕೊಳಕಾಗಿರೋ ಏನು ದೀಪ ಎಲ್ಲ ಹಚ್ಚಿರ್ತೀವಿ, ಆ ಕೊಳಕಾಗಿರೋ ಸ್ವಲ್ಪ ಜಾಗ ಇರುತ್ತೆ, ತುಪ್ಪ ಅಥವಾ ಎಣ್ಣೆ ಆಗಿರುತ್ತೆ, ಅದನ್ನೆಲ್ಲ ತೆಗೆದು ನಾವು ಅಡುಗೆಗೆ ಅದನ್ನು ಬಳಸ್ಕೊಳ್ಬೋದು. ತುಂಬಾ ಒಳ್ಳೆಯದು. ಒಂದು ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ ನಮಗೆ, ಒಂದು ಕುಟುಂಬದಲ್ಲಿ ನೆಮ್ಮದಿ ಸಹ ಸಿಗುತ್ತೆ. ಒಂದು ಪ್ರಸಾದದ ರೂಪದಲ್ಲಿ ನಾವು ಇದನ್ನು ಸ್ವೀಕರಿಸಬೇಕಾಗತ್ತೆ. ಅದರಿಂದ ಬೇಕಾದಷ್ಟು ರೀತಿಯ ಅಡುಗೆಗಳನ್ನ ಮಾಡ್ಬೋದು, ಉಪ್ಪಿನಕಾಯಿಗಳನ್ನ ಹಾಕ್ಕೊಳ್ಬೋದು ಅಥವಾ ಚಟ್ನಿ ಮಾಡ್ಬೋದು. ಏನೇ ಒಂದು ನಿಮಗೆ ಏನು ನಿಮ್ಮ ಕಡೆ ಪದ್ಧತಿ ಇರುತ್ತೆ ಆ ಒಂದು ರೀತಿ ಇದನ್ನು ಉಪಯೋಗಿಸ್ಕೊಳ್ಬೋದು. ಅಥವಾ ನೀವು ಏನು ಅಡುಗೆ ಮಾಡೋದಿಲ್ಲ ಈ ಒಂದು ನಲ್ಲಿಕಾಯಿನ ಉಪಯೋಗಿಸಿ ಅಂತ ಹೇಳಿದ್ರೆ, ಹಾಗೆ ಅದನ್ನು ಕಟ್ ಮಾಡಿ ಉಪ್ಪು ಹಾಕ್ಕೊಂಡು ತಿನ್ಬೋದು, ಮಕ್ಕಳಿಗೂ ಕೂಡ ಕೊಡ್ಬೋದು. ಸೈಂಟಿಫಿಕಲಿ ಅದರಲ್ಲಿ ವಿಟಮಿನ್ ಸಿ ಅಗಾಧವಾಗಿರುತ್ತೆ. ಸೊ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ ಅದರಿಂದ ನಾವು ದೀಪದ ತುಪ್ಪದ ದೀಪದ ಆರತಿಯನ್ನು ಮಾಡಿರ್ತೀವಿ ನಲ್ಲಿಕಾಯಿನಲ್ಲಿ, ಅದನ್ನು ತುಳಸಿ ಮಾತೆಗೆ ನಾವು ಆರತಿ ಎತ್ತಿರ್ತೀವಿ. ಅದರಿಂದ ನಮಗೆ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಅದರಲ್ಲಿ ಇರುತ್ತೆ. ಹಾಗಾಗಿ ಅದನ್ನು ಯಾವುದೇ ಕಾರಣಕ್ಕೂ ಬಿಸಾಡ್ದಂಗೆ ನಿಮ್ಮ ಅಡುಗೆಗಳಿಗೆ ಉಪಯೋಗಿಸ್ಕೊಳ್ಳಿ, ಅಥವಾ ನೀವು ಹಾಗೆ ಕಟ್ ಮಾಡಿ ಸಹ ತಿನ್ಬೋದು. ಒಟ್ಟಿನಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಆಹಾರದ ಬಳಕೆ ರೀತಿಯಲ್ಲಿ ಅದನ್ನು ಉಪಯೋಗಿಸಿ. ನೀವು ಮರುದಿನ ಅದನ್ನು ಮತ್ತೆ ಆರತಿ ಎತ್ತೋದಕ್ಕೆ, ದೀಪ ಹಚ್ಚೋದಕ್ಕೆ ಉಪಯೋಗಿಸ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಆರೋಗ್ಯಕ್ಕೆ ಸರಿಯಾಗಿ ನಿಮ್ಮ ಆಹಾರದಲ್ಲಿ ಅದನ್ನು ಸೇರಿಸ್ಕೋಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ತಾಯಿ ತುಳಸಿ ಮಾತೆಯ ಆಶೀರ್ವಾದ ನಿಮ್ಮ ಇಡೀ ಕುಟುಂಬದ ಮೇಲಿರುತ್ತೆ. ಅಷ್ಟು ಒಂದು ಮನಸ್ಸಾರೆ ಭಕ್ತಿಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಿರ್ತೀರಿ, ನಲ್ಲಿಕಾಯಿ ಆರತಿನ ಮಾಡಿರ್ತೀರಿ. ಅದನ್ನು ಅದಕ್ಕೆ ತಕ್ಕನಾಗಿ ನೀವು ಉಪಯೋಗಿಸ್ಕೊಳ್ಳೋದ್ರಿಂದ ಎಲ್ಲ ಒಂದು ಸಮಸ್ಯೆಯಿಂದ ನಾವು ಪಾರಾಗಬಹುದು ಅಂತ ಹೇಳಲಾಗತ್ತೆ. ಧನ್ಯವಾದಗಳು.